Hi everyone, welcome back my YouTube channel. Please ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ಮತ್ತು ನನ್ನ ಫ್ರೆಂಡ್ ಯಶು ಇಬ್ಬರು ಇವತ್ತು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಾವು ಏನೇನು ಪರ್ಚೇಸ್ ಮಾಡ್ತೀವಿ, ಹೇಗೆ ಪರ್ಚೇಸ್ ಮಾಡ್ತೀವಿ ಅಂತೆಲ್ಲ ನಿಮ್ಗೆ ತೋರಿಸ್ತೀವಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಇವಾಗ ಟೈಮ್ ಬಂದು ಹನ್ನೊಂದು ಹೊತ್ತಾಗಿದೆ. ಇವಾಗ ನಾನು ನಾಷ್ಟ ಮಾಡ್ತಾ ಇದ್ದೀನಿ. ನಾಷ್ಟ ಮಾಡ್ಬಿಟ್ಟು ಬೆಂಗಳೂರು ಬಸ್ಗೆ ಹೋಗ್ಬೇಕು. ನಮ್ಮೂರ್ಗೆ ಇರೋದು ಒಂದೇ ಬಸ್ಸು, ಅದು ಬರೋದೇ ಇವಾಗ. ಆ ಬಸ್ ಬಿಟ್ರೆ ಇನ್ನ ನಮ್ಗೆ ಇರೋದು ಒಂದೂವರೆಗೇನೆ. ಸೊ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದು ನಿಂತ್ಕೊಂಡಿದ್ದೆ. ಹನ್ನೊಂದುವರೆ ಕರೆಕ್ಟಾಗಿ ಬತ್ತು ಬಸ್ಸು. ಬಸ್ ಹತ್ಬಿಟ್ಟು ಹೋಗ್ತಾ ಇದ್ದೀನಿ. ಯಶೂರೂರು ಇರೋದು ಇನ್ನೂ ನಮ್ಮೂರ್ ಬಿಟ್ಟು ಏನೋ ಐದಾರು ಕಿಲೋಮೀಟರ್ ದೂರ ಐತೆ. ಸೊ ಅವಳು ಅಲ್ಲಿಂದ ಬಸ್ ಬರ್ತಾಳೆ, ಇದೆ ಬಸ್ಗೆ. ಇದು ಇಲ್ಲಿರೋದು ನಮ್ ಸ್ಕೂಲು. ಇಲ್ಲೇ ಒಳಗಡೆನೆ ಆಸ್ಪತ್ರೆ ಇದೆ. ಎಷ್ಟು ದೊಡ್ಡ ಗ್ರೌಂಡ್, ಪೂರ್ತಿ ಗ್ರೌಂಡೇ ದೊಡ್ಡ ಕಾಣಿಸುತ್ತೆ. ಇದೇ ನಾನು ಏಯ್ತ್ ಇಂದ ಟೆಂತ್ ವರ್ಗು ಇಲ್ಲೇ ಓದಿತ್ತು. ಇದು ನಮ್ಮ ಹೈಸ್ಕೂಲು. ಆಮೇಲೆ ಯಶು ಬಂದ್ಲು. ಅವಳು ಬಂದ್ ಟೈಮ್ ಬಂದು ಒಂದು ಕಾಲಾಗಿತ್ತು. ಒಟ್ಟು ಒಂದೂವರೆ ಅವರ್ ಜರ್ನಿ ಇಂದ ಬೆಂಗಳೂರ್ ಬಂದು. ಬೆಂಗಳೂರ್ ನೋಡಿ ಎಷ್ಟು ಫುಲ್ ಖಾಲಿ ಐತಿ, ಹಂಗ ಅನ್ಕೋಬೇಡಿ. ನೋಡಿ ಎಷ್ಟೊಂದ್ ಜನ ಅವ್ರೆ.
ಫೋನ್ ಕಿತ್ಕೊಂಡು ಹೋಗ್ಬಿಡ್ತಾರೆ ಹಿಂಗಿಡಿದ್ರೆ ಅಷ್ಟೇ. ವ್ಯೂ ನೋಡಿ ಎಷ್ಟು ರಶ್ ಅವ್ರೆ.
ನಾವು ಬೆಂಗಳೂರಲ್ಲಿ ಫಸ್ಟ್ ಪರ್ಚೇಸ್ ಮಾಡಿದ್ದೆ ಮೊಬೈಲ್ ಬ್ಯಾಕ್ ಕವರ್ನ. ನಾನೊಂದು ಮತ್ತೆ ಯಶು ಒಂದು ತಗೊಂಡು, ಅವಳು ಯಶು ಫ್ರೆಂಡ್ ಪಿಂಕಿ ಅಂತ. ನೆಕ್ಸ್ಟ್ ಅವಳು ಲಿಪ್ಸ್ಟಿಕ್ ತಗೋಬೇಕು ಅಂತ ಇಲ್ಲಿ ಕರ್ಕೊ ಬಂದ್ಲು. ಸೊ ಇಲ್ಲಿ ಲಿಪ್ಸ್ಟಿಕ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಯ್ತಾವಳೆ. ಬೆಂಗಳೂರು ಚಿಕ್ಕಪೇಟೆಗೆ ಬಂದ್ರಂತೂ ಪೂರ್ತಿ ಸಾಲು ಪೂರ್ತಿ ಅಂಗಡಿಗಳೇ ಇರ್ತವೆ. ನಿಮ್ ಕಣ್ಣಿಗೆ ಬೇಕಾದಿರ್ತವೆ, ಯಾವ ಬೇಕಾದ್ರೂ ತಗೋಬೋದು. ನೆಕ್ಸ್ಟ್ ಇಲ್ಲಿ ಬಂದು ತಗೊಂಡ್ಲು ಒಂದು ಲಿಪ್ಸ್ಟಿಕ್ಕು. ಇಲ್ಲ ಈ ಕಡೆ ಒಂದು ಇನ್ನೊಂದು ತಗೊಂಡ್ರು ಲಿಪ್ಸ್ಟಿಕ್ಕು. ಎರಡು ತಗೊಂಡು ವಾಪಸ್ ಬೇರೆ ಅಂಗಡಿಗೆ ಹೋಯ್ತಾ ಇದೀವಿ. ನೋಡಿ, ಕ್ರಿಸ್ಮಸ್ಗೋಸ್ಕರ ಎಲ್ಲ ಫುಲ್ಲು ಜಿಗಿ ಜಿಗಿ ಅಂತೈತೆ ಮಾರ್ಕೆಟ್ ಪೂರ್ತಿ. ಎಲ್ಲ ಕ್ರಿಸ್ಮಸ್ ಐಟಮ್ಸೇ ಜಾಸ್ತಿ. ಅಲ್ಲಂತೂ ಇಲ್ಲಿ ನಾವು ಮಾರ್ಕೆಟ್ ಬಂದು ಸುಸ್ತಾಯ್ತೇವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಲ್ಲಿರೋ ಜನಗಳನ್ನೆಲ್ಲ ತಳ್ಳಿ ತಳ್ಳಿ ಮುಂದೆ ಹೋಗೋಷ್ಟೊತ್ತಿಗೆ ಸುಸ್ತಾಗೋಗಿರ್ತೀವಿ. ನೋಡಿ, ಯಾವ್ಯಾವ ಥರ ಐಟಮ್ಸ್ ಬೇಕೋ ಎಲ್ಲ ಸಿಗ್ತವೆ ಬೆಂಗಳೂರಲ್ಲಿ. ಪೂರ್ತಿ ಕಣ್ಣಿಗೆ ಕಾಣಿಸೋಷ್ಟು ಇರ್ತವೆ. ಆದ್ರೆ ದುಡ್ಡು ಮಾತ್ರ ಇರ್ಬೇಕಷ್ಟೇ.
ವಿಡಿಯೋ ಮಾಡ್ಕೊಂಡಿರ್ತಾನೆ ನಾನು ಬಂದಾಗೆಲ್ಲ.
ಇಲ್ಲ, ನೀನ್ ಬಂದಾಗೆಲ್ಲ ಮಾಡ್ತಾ ಇದೀನಿ ನಡಿಲೇ. ಯಶುನು ಮತ್ತೆ ಪಿಂಕಿ ಇಬ್ರು ಓಂ ಶಕ್ತಿ ಮಾಲೆ ಹಾಕ್ತಾ ಇದ್ದಾರೆ. ಅದಕ್ಕೆ ಬೇಕಾ ಬೇಕಾದಂಥ ರೆಡ್ ಟಾಪು ಮತ್ತೆ ಪ್ಯಾಂಟ್ ತಗೊಳಕ್ಕೋಸ್ಕರ ಈ ಅಂಗಡಿ, ಬಟ್ಟೆ ಅಂಗಡಿ ಬಂದವ್ರೆ. ಹೇಗ್ ಪರ್ಚೇಸ್ ಮಾಡ್ತಾಳೆ ಅಂತ ನೋಡಿ ನೀವು.
ಐರನ್ ಮಾಡಕ್ಕೆ ಏನಿಲ್ಲ ಅಲ್ವಾ? ಏನ್ ಸುಕ್ಕ ಕಟ್ಕೊಳಲ್ಲ. ಹಾ ಕೊಡಿ. ಎರಡು ಲೆಗ್ಗಿನ್ಸ್. ಏನ್ ಇದ್ ನೋಡು ನೀಟಾಗಿ ತೆಗ್ಸಿದಿಕ್ಕಿನ ಮನೆಗೆ ಹೋಗ್ಬಿಟ್ಟು ಇದೇ ಸಾಕಾಯ್ತದ. ಏನ್ ಡ್ರೆಸ್ ತರ. ಎಷ್ಟ್ ಬೇಕು ಟಾಪ್ಸು? ಎರಡು ಜೊತೆ. ಇದು ಲೆಗ್ಗಿನ್ಸ್ ಒಂದೇ ಸಾಕ? ಎರಡು ಎಷ್ಟು ಲೆಗ್ಗಿನ್ಸು?
ನಾನು ನೆಕ್ಸ್ಟು ಲೆಗ್ಗಿನ್ಸ್ ಪ್ಯಾಂಟ್ ತಗೋಬೇಕಿತ್ತು, ಅದಕ್ಕೆ ಈ ಅಂಗಡಿಗೆ ಅಂತ ಬಂದು. ಈ ಅಂಗಡಿ ಪೂರ್ತಿ ತುಂಬೋಗಿದ್ರು, ಅಷ್ಟು ಜನ ಅವರು ಈ ಅಂಗಡೀಲಿ, ಒಂದು ಅಂಗಡಿಲೇ. ಇನ್ನು ಬೇರೆ ಕಡೆ ಎಷ್ಟೆಷ್ಟು ಜನ ಇದ್ದಾರೋ ಗೊತ್ತಿಲ್ಲ.
ಎಷ್ಟು ಲೈಟ್ ಆನ್ ಆದ್ರೆ ಏನು?
ನೆಕ್ಸ್ಟ್ ಬಟ್ಟೆ ಎಲ್ಲ ತಗೊಂಡಾಯ್ತು, ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಇನ್ನು ಬೇರೆ ಕಡೆ ಏನು ಪರ್ಚೇಸ್ ಮಾಡೋದೈತೆ, ಅದಕ್ಕೆ ಇನ್ನು ಮುಂದೆ ಹೋಗ್ಬೇಕು. ಇವಾಗ ಇಲ್ಲಿ ಎಲ್ಲ ಜನಗಳನ್ನ ತಳ್ಳಿ ತಳ್ಳಿ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಇಲ್ಲಿ ಅರ್ಶಿನ ಕುಂಕುಮ ತಗೋತಾವಳೆ.
ನೂರು ನೂರು ಗ್ರಾಮ್ ಏನು ಮಾಡಕ್ಕಾಗಲ್ಲ. ಸಿಕ್ಕಾಪಟ್ಟೆ ರಶ್, ಸಿಕ್ಕಾಪಟ್ಟೆ ಧೂಳು.
ನೀನು ಹೇಳ್ತಿರೋದೇನು ಕೇಳಿಸ್ತಿಲ್ಲ. ನೆಕ್ಸ್ಟು ಓಂ ಶಕ್ತಿಗೆ ಟವಲ್ ತಗೋಬೇಕಿತ್ತು ಅಂತೆ, ಅದಕ್ಕೆ ಅಲ್ಲೆಲ್ಲ ಎರಡು ಅಂಗಡಿ ಕೇಳ್ದು, ಸಿಕ್ಲಿಲ್ಲ ಎಲ್ಲೂ. ಅದಕ್ಕೆ ಇವಾಗ ಮುಂದೆ ಹೋಗ್ತಾ ಇದ್ದೀವಿ, ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಈ ಅಂಗಡಿಲಿ ಇದೆಯಂತೆ, ಅದಕ್ಕೆ ಹೋಗ್ತಾ ಇದೀವಿ ಒಳಗಡೆಗೆ. ಅಲ್ಲವಲ್ಲ ಮೇಲೆ
ಇದು ದೊಡ್ಡದು ಬರಲ್ಲ. ತಗೊಳ್ಳಮ್ಮ, ಎಷ್ಟು ಬೇಕಮ್ಮ?
ನೋಡೋ ಕಡೆ.
ಇದು ಒಂದಮ್ಮ.
ಎಲ್ಲ ವಿಡಿಯೋನಾ?
ನಿನ್ನ ವಿಡಿಯೋ ಮಾಡ್ತೀನಿ ಇರು ಬಿತ್ಗಿ ಪಿಂಕಿ.
ಇವಳು ನೋಡಿ ಗೈಸ್, ಕೊತ್ತಂಬರಿ ಸೊಪ್ಪನ್ನ ಯಾವ ತರ ನೋಡ್ತಾವಳೆ, ಅವಾಗಿಂದ ನೋಡ್ತಾನೇ ಅವಳೆ. ಅರೆ ಒಂದು ತಗೊಳ್ಳಿಲ್ಲ. ಕಡೆಗೆ ಅವಳು ನೋಡಿ ನೋಡಿ ಸಾಕಾಗಿ ಅವ್ರು ಕೊಟ್ಟಿದ್ ಕೊತ್ತಂಬರಿ ಸೊಪ್ಪನ್ನ ಇಸ್ಕೊ ಬಂದ್ಲು. ನೆಕ್ಸ್ಟ್ ಇಲ್ಲಿ ಪೈನಾಪಲ್ ತಗೊಳ್ಳೋಣ ಅಂತ ಬಂದು, ಅವ್ರ ಪೈನಾಪಲ್ ಇನ್ನೂ ಸ್ವಲ್ಪ ಕಾಯಿ ಕಾಯಿ ತರನೇ ಇತ್ತು, ಅದಕ್ಕೆ ತಗೊಳ್ಳಿಲ್ಲ. ಆಮೇಲೆ ಇಲ್ಲಿ ಮೂಸಂಬಿ ತಗೋತಾ ಇದೀವಿ. ಮೂಸಂಬಿ ತಗೊಂಡಿದ್ದಾದ್ಮೇಲೆ ಇಲ್ಲಿ ಕ್ಯಾರೆಟ್ ತಗೋತಾವಳೆ. ಕ್ಯಾರೆಟ್ ಎಲ್ಲ ತಗೊಂಡು
ನೆಕ್ಸ್ಟ್ ನಾವು ಬಂದಿತ್ತು ಇಲ್ಲಿ ಸೈಡ್ ಬ್ಯಾಗ್ ತಗೊಳಕ್ಕೆ. ನಾ ಪಿಂಕಿ ಒಂದು ಮತ್ತೆ ಯಶು ಒಂದು ಇಬ್ರು ತಗೊಂಡ್ರು. ಇವಾಗ ನಾವು ಹೂವಿನ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಅವಳು ಸೇವಂತಿಗೆ ಹೂವು ಬೇಕು ಪೂಜೆಗೆ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಹೂವಿನ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಇದೇ ಎಲ್ಲ ಹೂವಿನ ಮಾರ್ಕೆಟ್ ಎಷ್ಟು ದೊಡ್ಡದಾಗಿದೆ. ಎಲ್ಲ ಕೂಗ್ತಾನೆ ಇರ್ತಾರೆ ಒಂದೇ ಸಮ. ಎಲ್ಲಿ ಬೇಕಾದ್ರೂ ತಗೋಬೋದು.
ತಗತೀಯಾ ಯಶು?
ಹಾ, ನಾವ್ ಇನ್ನು ತಕ್ಯಂತಾನೆ ಇದ್ರು ಮಾರ್ಕೆಟಾಗ. ಪೂಜೆ ಮಾಡಿಲ್ಲ, ಬಾ ಅನ್ಬಿಟ್ರು. ಹಾ.
ಅಲ್ಲಿ ಅವ್ರು ಕೂಗಿದ್ರು, ಅವ್ರು ತಿರುಗಿ ನೋಡಲಿಲ್ಲ. ಸೊ ಅದಕ್ಕೆ ಅಲ್ಲಿ ತಗೊಂಡಿರ ಈ ಕಡೆ ಬಂದು ಇಲ್ಲಿ ತಗೋತಾವಳೆ. ಒಂದು ಕೆ ಜಿ ಸೇವಂತಿಗೆ ಹೂವು ಬಂದು ನೂರು ರೂಪಾಯಿ. ಒಂದು ಕೆ ಜಿ ತಗೊಂಡು ವಾಪಸ್ ಹೋಗ್ತಾ ಇದ್ದೀವಿ ಇವಾಗ.
ಬೇಕಾ?
ಅವಮ್ಮ ಬಜ್ಜಿ ಮಾಡು ಅಂತ.
ತಗೋ.
ಆಮೇಲೆ ಈ ಅಜ್ಜಿ ಹತ್ರ ಬಂದು ಬೆಜ್ಜೆ ಮೆಣಸಿನ್ಕಾಯಿ ತಗೋತಾ ಇದ್ದೀವಿ. ಬಜ್ಜಿ ಮೆಣಸಿನ್ಕಾಯಿ ತಗೊಂಡ್ಮೇಲೆ ಈ ಅಂಕಲ್ ಹತ್ರ ಹೋಗ್ಬಿಟ್ಟು ಸೌತೆಕಾಯಿ ತಗೋತಾ ಇದ್ದೀವಿ. ಸೌತೆಕಾಯಿ ಎಲ್ಲ ತಗೊಂಡು ನಾನೊಂದು ಗುಡ್ಡೆ ತಗೊಂಡೆ, ಅವಳೊಂದು ಗುಡ್ಡೆ ತಗೊಂಡ್ಲು. ಇವಾಗ ನಾವು ತಿರ್ಗಾ ಇಲ್ಲಿ ಹಂಗೆ ರೋಡಲ್ಲಿ ಏನೇನು ಸಿಗುತ್ತೆ ಅಂತೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಬಾ. ಎಷ್ಟು ಆಪಲ್ ಬೇಕಾ? ಹಸು ಆಪಲ್ ಒಂದ್ ಕೆಜಿ ಅರವತ್ತು.
ಒಂದ್ ಕೆಜಿ ಅರವತ್ತು ರೂಪಾಯ?
ಹ್ಮ್ ತಗೋ.
ಹ್ಞೂ, ತಗೋ. ತಗತ್ಯಾ?
ಹ್ಮ್
ಅಂಕಲ್, ಆಪಲ್ ಕೊಡಿ ಒಂದ್ ಕೆಜಿ. ಚೆನ್ನಾಗಿರೋದು ಕೊಡಿ. ಒಂದ್ ಕೆಜಿ ಕೊಡಿ.
ಹೋಯ್ತಾನೆ ಇರು ಹಂಗೆ.
ನೆಕ್ಸ್ಟ್ ಇಲ್ಲಿ ಬಂದು ಶುಂಠಿ ತಗೋತಾ ಇದ್ದೀವಿ. ಶುಂಠಿ ತಗೊಂಡು ಇವಾಗ ಹಂಗೆ ವಾಪಸ್ ಹೋಗ್ತಾ ಇರೋದಷ್ಟೇ ಕೆಲಸ. ಹಂಗೆ ಇಲ್ಲಿ ಬಟಾಣಿ ಕಾಣಿಸ್ತು ಅಂದ್ಬಿಟ್ಟು ಬಟಾಣಿ ತಗೋತಾವಳೆ. ಸೊ ಇವಾಗ ವಾಪಸ್ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಕೈ ತುಂಬ ಭಾರ ಐತೆ, ಎತ್ಕೊಂಡು ಹೋಗೋಕೆ ಆಯ್ತಿಲ್ಲ ಬ್ಯಾಗ್ನ. ಬಸ್ ಸ್ಟ್ಯಾಂಡ್ಗೆ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಸೊ ಅಂತೂ ಇಂತೂ ನಮ್ಮೂರ್ ಕಡೆ ಹೋಗೋ ಒಂದು ಬಸ್ ಬಂದಿತ್ತು. ಸೊ ಬಸ್ ಹತ್ತಾ ಇದೀವಿ. ಇವಳು ಬಸ್ಸಲ್ಲಿ ಸ್ನ್ಯಾಪ್ ಹಿಡ್ಕೊಳ್ಳೋಣ, ರೀಲ್ಸ್ ಮಾಡೋಣ ಬಾ ಅಂತ ಕರಿತಾವಳೆ ನೋಡಿ.
ಇರು, ಇದು ತೆಗಿತೀನಿ, ಇವಾಗ ಮಾಡ್ಕೊ.
ಹ್ಮ್
ಒಂದು ಕಾಲ್ ಅವರ್ ಆಗಿತ್ತು. ಆಮೇಲೆ ಯಶೂರೂರು ಬಂತು. ಸೊ ಯಶು ಹಿಡಿತಾವಳೆ.
ಬಾಯ್.
ಇವಾಗ ನಾವು ಬಂದಿದ್ದ ಬಸ್ಸು ನಮ್ಮೂರ್ಗೆ ಹೋಗಲ್ಲ, ಅದಕ್ಕೆ ನಾನು ಇಲ್ಲಿ ಇಳ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಕಾಣ್ತಾ ಇತ್ತಲ್ಲ, ಅದೇ ನಮ್ಮ ಪ್ರೈಮರಿ ಸ್ಕೂಲ್. ಅಂದರೆ ಏಳು ಆರನೇ ಕ್ಲಾಸ್ ಮತ್ತು ಏಳನೇ ಕ್ಲಾಸ್ ಅಲ್ಲೇ ಓದಿದ್ದು. ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ, ಇನ್ನೂ ಬಸ್ ಬರಲಿಲ್ಲ. ಒಂದು ಅರ್ಧ ಗಂಟೆ ಆದಮೇಲೆ ಬಸ್ ಬಂತು.
ಎಳೆ ಚಂದ್ರನ ಕಿರುಪಾದಕ್ಕೆ ಆಕಾಶವೇ ಭೂಮಿಗೆ, ನಿನ್ನಾಸೆಯ ಪ್ರತಿ ಹೆಜ್ಜೆಗೆ ಈ ಹೃದಯವೇ ವೇದಿಕೆ. ಎಳೆ ಚಂದ್ರನ ಕಿರು.
ನಾನು ಇವಾಗ ನಿಮಗೆ ನಾನು ಮಾರ್ಕೆಟಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಜಾಸ್ತಿ ಏನು ಪರ್ಚೇಸ್ ಮಾಡಿಲ್ಲ. ಇದು ಇದರಲ್ಲಿ ನಾಲ್ಕು ವೇಲಿದೆ. ಇದು ಮೂಸಂಬಿ, ಇದು ಸೌತೆಕಾಯಿ, ಇದು ಆ್ಯಪಲ್, ಇದು ಬಜ್ಜಿ ಮೆಣಸಿನ್ಕಾಯಿ, ಇದು ಶುಂಠಿ, ಇದು ಲೆಗ್ಗಿನ್ಸ್ ಇದೆ. ಅಲ್ಲಿ ಹನ್ನೊಂದಿವೆ ಲೆಗ್ಗಿನ್ಸ್ ಪ್ಯಾಂಟ್ಗಳು. ಇಷ್ಟಕ್ಕೆ ಎರಡು ಸಾವಿರದ ನೂರು ರೂಪಾಯಿ ಆಗಿದೆ. ಇದು ನಾನು ಬರೋಷ್ಟೊತ್ತಿಗೆ ಇದು ಮೀಶೋಯಿಂದ ವೇಲ್ ಬಂದಿದೆ. ಇದು ನಂದು ಲಾಂಗ್ ಡ್ರೆಸ್ ಇದೆ ಗ್ರ್ಯಾಂಡ್ದು, ಅದಕ್ಕೆ ವೇಲ್ ಇರಲ್ಲ, ಸೊ ಅದಕ್ಕೆ ವೇಲ್ ಬುಕ್ ಮಾಡಿದೆ, ಅದು ಬಂದಿದೆ. ಇದೊಂದು ಮೊಬೈಲ್ ಕ್ಯಾಪ್.
ರಂಜಿತ್, ಏನ್ ಮಾಡ್ತಿದ್ದಿ?
ತಗೋ, ನಿಂಗೇನು ತಂದಿದ್ದೀನಿ.
ಏನ?
ತಗೋ.
ನನಗೋಸ್ಕರ ರೋಸ್ ಹೂವ.
ಮಾಡಿಕೊ ನೀನು. ಬಾಯ್ ಬಾಯ್.
ಬಾಯ್ ಬಾಯ್.
ಬಾ, ಕೆಲಸ ಅದೇ ಹೇಳ್ತೀನಿ. ಹುಳ್ಳಿಕಾಯಿ ಹುಳ್ಳಿಕಾಯಿ ತೂಕ ಹಾಕಿ ಬಾ. ಬಾ ಬಾ.
ಹೈ ಗೈಸ್, ಇವಾಗ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದಿದ್ದಾಯಿತು. ಇವಾಗ ತುಂಬ ಟಯರ್ಡ್ ಆಗಿದೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.